ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ವ್ಲಾಗು. ಇವತ್ತೇನಂತ ಹೇಳಿದ್ರೆ, ನಾನು ಮಾದೇ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋದಕ್ಕೆ ನೋಡಿ, ನಾನು ಹೇಳ್ದೆ ಅಲ್ವಾ, ಪರ ಅಂತ ಹೇಳಿ ದೇವಸ್ಥಾನ ಇದೇ ದೇವಸ್ಥಾನ. ವಿಡಿಯೋ ಕ್ಲಿಪ್ನ ನಾನು ತಗೊಂಡಿದ್ದೀನಿ, ಅದನ್ನು ಕೂಡ ಪೋಸ್ಟ್ ಮಾಡ್ತೀನಿ. ನೀವು ಅದನ್ನ ನೋಡ್ ಆ್ಯಡ್ ಮಾಡ್ತೀನಿ, ನೋಡೋರಂತೆ. ಇವಾಗ ನಾವು ನಡ್ಕೊಂಡು ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು.
ಇಬ್ರು ಬರ್ತಾವ್ರ ಅವ್ರ್ಕೊಂಡ್ಬಿಡು
ನಮ್ಮೂರಿಂದ ಬಸ್ಸು ನಮ್ಮೂರಲ್ಲಿಲ್ಲ. ಯಾವುದಾದ್ರು ಬೈಕ್ ಸಿಕ್ಕಿದ್ರೆ ಬೈಕಲ್ಲಿ ಹೋಗೋದಾ ಅಂತ ಹೇಳಿ ಕಾಯ್ಕೊಂಡು ನಿಂತಿದೀವಿ ಇಲ್ಲಿ.
ಕಾರ್ ಬರ್ತಾರೈತ.
ಇವ್ರು ಬಂದು ನಮ್ಮ ದೊಡ್ಡಮ್ಮ. ಹಾಯ್ ದೊಡ್ಡಮ್ಮ.
ಏ ಕಾರ್ ಬತ್ತ ಬಾ.
ಏ ದೊಡ್ಡಮ್ಮ, ಹಾಯ್.
ಹಾಯ್.
ನಮ್ಮ ದೊಡ್ಡಮ್ಮ ಅವ್ರ ಊರಿಗೆ ಹೋಯ್ತಾರೆ, ನಮ್ಮ ಜೊತೆ ಬೆಟ್ಟಕ್ಕೆ ಏನು ಬರಲ್ಲ.
ಅಯ್ಯ ಸುಮ್ಗಿರ ಬೇಡ. ಏ ಅಲ್ಲೇ ರಸ್ತಾ ನಿಂತವ.
ಅವ್ರನ್ನೂ ಬಸ್ ಹತ್ತಿಸ್ಬೇಕಲ್ವಾ, ಅದ್ರ ಸಲುವಾಗಿ ಅವರು ಕಾಯ್ಕೊಂಡು ನಿಂತಿದ್ದಾರೆ. ಇದು ನಮ್ಮ ಮಮ್ಮಿ, ನಾನು ನಮ್ಮ ಮಮ್ಮಿ ಹೋಗ್ತಾ ಇರೋದು. ಅವರು ನಮ್ಮ ಅಜ್ಜಿ, ಪಿಂಕ್ ಕಲರ್ ಸೀರೆ ಅವರು.
ಮಾದಿ ಮುಂಡೆ ಎಲ್ಲಿಗೆ ಅಂತಂದ.
ನಾವು ಇವಾಗ ಹೋಗ್ಬೇಕು, ಹೊರಡೋದಕ್ಕೆ ಅಂತ ಬಂದು ನಿಂತಿದ್ದೀವಿ. ಇದು ಈ ರೂಟಲ್ಲಾದ್ರೂ ಸರಿ ಬೈಕ್ ಸಿಗ್ಲಿ ಅಥವಾ ಈ ರೂಟಲ್ಲಾದ್ರೂ ಸರಿ ಬೈಕ್ ಸಿಗ್ಲಿ ಅಂತ ಕಾಯ್ಕೊಂಡು ನಿಂತಿದ್ದೀವಿ. ಯಾವುದಾದ್ರೂ ಚೆನ್ನಾಗಿ ಇವಾಗ ಹೊರಡ್ತಾ ಇದ್ದೀವಿ. ಇವಾಗ ಟೈಮ್ ಬಂದು ಎಷ್ಟಂತ ಹೇಳಿದ್ರೆ ಎರಡು ಕಾಲು, ಎರಡು ಕಾಲು ಆಗೈತೆ. ಎರಡು ಕಾಲಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಏನು ಎಷ್ಟೊತ್ತು ಸಿಗುತ್ತೋ ಏನು ಕತೆಯೋ ಗೊತ್ತಿಲ್ಲ, ನೋಡಬೇಕು.
ಇಬ್ರು ಹೆಣ್ಮಕ್ಳು.
ಅವರು ಮಾತಾಡಿಸ್ತಿದ್ದಾರೆ. ಅವ್ರು ನಮ್ಮೂರವರೇ ಅಜ್ಜಿ. ಅವ್ರು ನಮ್ಮ ದೊಡ್ಡಮ್ಮನ ನೋಡ್ಬಿಟ್ಟು ಮಾತಾಡಿಸ್ಕೊಂಡು ನಿಂತಿದ್ದಾರೆ.
ಮಂಗ್ಳ
ನೋಡೋದ, ನಾನು ಎಷ್ಟೊತ್ತಿಗೆ ಹೋಯ್ತೀನಿ ಅಂತೆಲ್ಲ ವ್ಲಾಗಲ್ಲೇ ಹೇಳ್ತೀನಿ ಆಯಿತಾ.
ಮಂಗ್ಳಕ್ಕೊಂದು ಅಡೂರ್ ಕಾಲನಲ್ಲಿ ಒಂದು ಅಲ್ಲೇ ಹತ್ರನೇ.
ನೋಡೋದ ಏನು ಸಿಗುತ್ತೆ ಅಂತ. ವೆಯ್ಟು ಈಗ ಒಂದು ಹತ್ತು ನಿಮಿಷ ಆಯಿತು ವೆಯ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಇನ್ನೂ ಏನು ಬಂದಿಲ್ಲ, ನೋಡೋದ.
ಹ್ಮ್.
ಇಲ್ಲಿ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಮಮ್ಮಿ ಎಲ್ಲರೂ ಮಾತಾಡ್ತಾ ನಿಂತಿದ್ರು. ನಮ್ಮ ಮಮ್ಮಿ ನಮ್ಮ ಅಜ್ಜಿಗೆ ಏನೋ ಹೇಳ್ತಾ ಇದ್ರು. ನಾನು ಅವಾಗ ಫೋಟೋ ತೆಗಿತಿದ್ದೀನಿ ಅಂದ್ಕೊಂಡು ನಮ್ಮ ಮಮ್ಮಿ ನಮ್ಮ ದೊಡ್ಡಮ್ಮ ಎಲ್ಲರೂ ಬಂದರು, ಓಕೆನಾ. ನಾನು ಆಮೇಲೆ ವೀಡಿಯೋ ಅಲ್ವಾ ಹೇಳಲಿಲ್ಲ ಅವ್ರಿಗೆ, ಸುಮ್ಮನೆ ಆಗ್ಬಿಟ್ಟೆ, ಇರಲಿ ಅಂತ ಅಂದ್ಬಿಟ್ಟು ಅಪ್ಲೋಡ್ ಮಾಡಿದೆ ಇದನ್ನು. ಇದು ನಮ್ಮ ಊರಿನ ದೇವಸ್ಥಾನ. ಈ ದೇವಸ್ಥಾನನ ಕಟ್ಟಿ ಎರಡು ತಿಂಗಳ ಹತ್ತತ್ರ ಆಗೈತೆ ಆಯಿತಾ. ಇದು ನಾಗಕನ್ನಿಕೆ ದೇವಸ್ಥಾನ, ತುಂಬ ಚೆನ್ನಾಗೈತೆ, ಹೊಸದಲ್ವಾ. ಮತ್ತು ಪರ ಇತ್ತು, ನಾನು ಹೋದ ವ್ಲಾಗಲ್ಲಿ ಹಾಕಿದ್ದೆ ನೋಡಿ. ಪರ ಇತ್ತಲ್ವ, ಅಲ್ಲಿ ಎಡೆ ಇಟ್ಟಿದ್ರು. ನಾನು ಆವಾಗಲೇ ನಮಗೆ ಬಂದು ತೋರಿಸಿರಲಿಲ್ಲ, ನೆಕ್ಸ್ಟು ತೋರಿಸಿದ್ರಾಯ್ತು ಮಹದೇಶ್ವರನ ಬೆಟ್ಟದ್ದು ಅಂತ. ಇದು ಬೇರೆ ವ್ಲಾಗಲ್ಲಿ ಸೇರಿಕೊಂಡೈತೆ. ಇಲ್ಲಿ ಪುರೋಹಿತರು ಪೂಜೆ ಮಾಡ್ತಾಯಿದ್ರು.
ಮಳೆ ಮಳೆ ಅಣ್ಣ ಫ್ರೈ ಮಾಡ್ಕೊಂಡು.
ಇದು ಬಂದು ಆಂಜನೇಯನ ದೇವಸ್ಥಾನ, ಇದು ಕೂಡ ಪಕ್ಕನೇ ಇರೋದು. ಹಾಗೆ ರಾತ್ರಿ ದೇವ್ರ ಮೆರವಣಿಗೆ ಮಾಡಿದ್ರಲ್ವ, ಆ ದೇವ್ರನ್ನ ಅಲ್ಲೇ ಇಟ್ಟಿದ್ದಾರೆ ನೋಡಿ, ಅಲ್ಲೇ ಇಟ್ಟಿದ್ರು. ಅದನ್ನು ಕೂಡ ನಾನು ವಿಡಿಯೋ ಕ್ಲಿಪ್ ಮಾಡಿಕೊಂಡೆ. ಇದು ನಮ್ಮೂರಿನ ಬಸವಪ್ಪ, ಬಸವಪ್ಪನ ದೇವರು. ಇದು ಮಲೆ ಮಹದೇಶ್ವರ ಬೆಟ್ಟದ ದೇವ್ ಬಸ್ ಸ್ಟ್ಯಾಂಡ್ನಲ್ಲಿ ದೇವರು ವಿಗ್ರಹ ಕಾಣುತ್ತಲ್ವ, ಅದ್ರ ವಿಡಿಯೋ ಕ್ಲಿಪ್ನ ಆ್ಯಡ್ ಮಾಡಿರೋದಿಲ್ಲಿ ನಾನು.
ನಾವು ಹೊರಟಿದ್ದು ಬೇಗನೆ ಹೊರಟ್ರು ನಾವು ಬಸ್ ಕ್ಯಾಚ್ ಮಾಡಿ ಬರುವಷ್ಟರಲ್ಲಿ ದೇವಸ್ಥಾನದ ಹತ್ರ ಹೋಗಿ ತಲುಪೋಷ್ಟ್ರಲ್ಲಿ ನಾವು ಏಳುವರೆ ಏಳುವರೆ ಆಗೋಗ್ಬಿಟ್ಟಿತ್ತು. ಅಷ್ಟರಲ್ಲಿ ಚಿನ್ನದ ತೇರನ್ನು ಕೂಡ ಎಳೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಓಕೆ ಅಂತಂದ್ಬಿಟ್ಟು ನಾನು ಅದನ್ನ ವೀಡಿಯೋ ಕ್ಲಿಪ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಟೈಮು ಅಂದರೆ ನನ್ನ ಫೋನೆಲ್ಲ ಬ್ಯಾಗಲ್ಲಿ ಇಟ್ಕೊಂಡಿರೋದ್ರಿಂದ ಚಿನ್ನದ ತೇರ್ದು ವೀಡಿಯೋನ ಈ ವಿಡಿಯೋದಲ್ಲಿ ಕ್ಲಿಪ್ಪನ್ನ ಆ್ಯಡ್ ಮಾಡೋದಕ್ಕಾಗಲಿಲ್ಲ, ಕ್ಷಮೆ ಇರಲಿ. ವಿಡಿಯೋನೇ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನನಗೆ. ಅಲ್ಲಿ ಚಿನ್ನದ ತೇರು ನೋಡಿಕೊಂಡು ನೆಕ್ಸ್ಟು ನಾವು ಊಟದ ಪಂಕ್ತಿನಲ್ಲಿ ಬಂದ್ವಿ. ಕ್ಯೂ ನಿಂತ್ಕೊಂಡು ಊಟಕ್ಕೆ ಅಂತ ಬಂದಾಗ ನಮಗೆ ಊಟ ಏನೇನು ಸಿಕ್ತಂದರೆ ಪಾಯಸ ಮತ್ತು ಹಸ್ರು ಕಾಳು ಪಲ್ಯ ಸಿಕ್ತು. ಹಸ್ರು ಕಾಳು ಪಲ್ಯ ಮತ್ತು ಪಾಯಸ ಎರಡನ್ನೂ ತಿನ್ ತಿನ್ಕೊಂಡ್ವಿ. ಮತ್ತು ಪಾಯಸ ತುಂಬ ಚೆನ್ನಾಗಿತ್ತು, ಜಾಸ್ತಿ ಏನು ಸ್ವೀಟ್ ಇರಲಿಲ್ಲ, ಪುಣ್ಯ. ನೆಕ್ಸ್ಟು ಅನ್ನ ಸಾಂಬಾರು ತಂದರು. ಅನ್ನ ಸಾಂಬಾರು ಜೊತೆಗೆ ಮಜ್ಜಿಗೆ ಅನ್ನನೂ ಕೂಡ ಸಿಕ್ತು ನಮಗೆ. ಮಜ್ಜಿಗೆ ಅನ್ನನೂ ಯಾವಾಗಲೂ ಅನ್ನ ಸಾಂಬಾರು, ಮಜ್ಜಿಗೆ, ಹಾಗೆ ಯಾವುದಾದ್ರೂ ಒಂಥರ ಪಲ್ಯ, ಪಾಯಸ ಇದಿಷ್ಟು ಕಟ್ಟಿಟ್ಟ ಬುತ್ತಿಯಲ್ಲಿ ಅದೇ ಊಟ ಮಾಡಿಸ್ತಾರೆ. ತುಂಬ ಚೆನ್ನಾಗಿತ್ತು ಊಟ. ಊಟನ ಮಾಡಿಕೊಂಡು ಮಜ್ಜಿಗೆ ಅನ್ನನೂ ತಿಂದ್ಕೊಂಡು, ಅಂದರೆ ನಾವು ಇಲ್ಲಿ ಬೆಳಿಗ್ಗೆ ಪರ್ಯ ಊಟ ಮಾಡಿದ್ದೆಷ್ಟೋ ಅಷ್ಟೇ, ಮಧ್ಯಾಹ್ನ ಊಟ ಮಾಡ್ದೇ ಹೋಗಿದ್ವಿ ಅಲ್ವಾ, ಹೊಟ್ಟೆ ತುಂಬ ಹಸಿತಾಯಿತ್ತು. ಬಸ್ ಅಂತಲೂ ನಮಗೆ ಕ್ಯಾ ಹೆವಿ ರಶ್ ಇತ್ತು. ಬಸ್ಸೂ ಕೂಡ ತುಂಬ ಅಂದರೆ ತುಂಬ ರಶ್ ಇತ್ತು. ಊಟ ಎಲ್ಲ ಮುಗಿಸಿದ ನಂತರ ಅವರು ಏನು ತರಕಾರಿ ಐತೆ ಒಂದು ಸ್ವಲ್ಪ ಕಟ್ ಮಾಡಿಕೊಡಿ, ಬಿಡಿಸ್ಕೊಡಿ ಅಂತ ಕೇಳಿದ್ರು ದೇವಸ್ಥಾನದಲ್ಲಿ. ಆ ಥರ ಕೆಲಸ ಸಿಗೋದೇ ಅಪರೂಪ. ದೇವರು ಎಷ್ಟೊಂದು ಜನ ಊಟಕ್ಕೆ ನಾವು ಸಹಾಯ ಮಾಡ್ದಂಗೆ ಆಗುತ್ತೆ ಅಂತ ಹೋಗ್ಬಿಟ್ಟು ನಾನು ಮಮ್ಮಿ ಹಾಗೆ ತುಂಬ ಜನ ಅಲ್ಲಿ ಊಟಕ್ಕೆ ಬಂದಿದ್ರಲ್ವ, ಯಾರ್ಯಾರ್ದು ಫಸ್ಟು ಊಟ ಆಗಿತ್ತೋ ಅವರಷ್ಟು ಜನ ಬನ್ನಿ ಮಾಡಿಕೊಡಿ ಅಂತ ಕೇಳಿ ಕೇಳ್ತಾ ಇದ್ರಲ್ಲ ಅಂದ್ಬಿಟ್ಟು ತುಂಬ ಜನ ಮಾಡಿಕೊಟ್ವಿ. ಇದು ನೆಕ್ಸ್ಟ್ ಡೇ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಕ್ಯೂಗೆ ಅಂತ ನಿಂತಿದ್ವಿ. ನಾವು ಬೆಳಿಗ್ಗೆ ಏಳು ಗಂಟೆ ಹೋಗಿ ಕ್ಯೂ ನಿಂತಿದ್ದಕ್ಕೆ ದೇವ್ರ ದರ್ಶನ ಮಾಡ್ಕೊಂಡು ಈಚೆ ಬಂದಾಗ ಹನ್ನೊಂದು ಮುಕ್ಕಾಲು ಆಗಿತ್ತು. ನೆಕ್ಸ್ಟು ನಾವು ಪೆಂಜ್ ತೊಗೊಂಡು ಪೆಂಜನ್ ಸೇವೆನ ಮಾಡಿ ನಾವೇ ಈಚೆಗಡೆ ಪೂಜೆ ಮಾಡಿಕೊಂಡು ಅಲ್ಲಿ ದೇವ್ ಬಸವಪ್ಪನ ಅಂದರೆ ಹುಲಿ ವಾಹನ, ಬಸವಪ್ಪನ ವಿಗ್ರಹ ವಾಹನ ಎಲ್ಲನೂ ಎಳಿಸ್ತಾ ಇದ್ದರು. ನಾವಂತೂ ಎಳಿಸ್ಲಿಲ್ಲ, ನಾವು ಎಳಿಸ್ತಾ ಇದ್ದಿದ್ದು ವೀಡಿಯೋ ಇತ್ತಲ್ವ, ಬರ್ತಾಯಿದ್ರು. ನಾವು ಈಚೆಗಡೆ ಬರೋದಕ್ಕೂ ಪೆಂಜನ್ ಸೇವೆ ಮಾಡಿಬಿಟ್ಟು ಬರ್ತಾ ಇತ್ತಲ್ಲ ಅಂದ್ಬಿಟ್ಟು ವೀಡಿಯೋ ಕ್ಲಿಪ್ ತೊಗೊಂಡೆ ನಾನು. ಅದ್ರ ಹಿಂದ್ಗುಂಟಾನೆ ಹುಲಿ ವಾಹನನೂ ಬಂತು. ನನಗೆ ಹುಲಿ ವಾಹನಕ್ಕೆ ಅಂದರೆ ಕಾಯಿನ್ ಎರಚ್ತಾ ಇದ್ರಲ್ವ ಹುಲಿ ವಾಹನದ್ದು, ನನಗೆ ಕಾಯಿನ್ ಕೂಡ ಸಿಕ್ತು. ಏ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತುಪ್ಪ. ನನಗೇನೆಂದರೆ ಮಹದೇಶ್ವರನ ಬೆಟ್ಟಕ್ಕೆ ಹೋದಾಗ ಒಂದಲ್ಲ ಒಂದು ಈ ಥರ ಹುಲಿ ವಾಹನ, ಚಿನ್ನದ ತೇರು ಅಥವಾ ಬಸವಪ್ಪನ ವಿಗ್ರಹ ಹಿಂಗೆ ಎಳಿಸ್ತಾ ಇರಬೇಕಾದ್ರೆ ಕಾಯಿನ್ ಎಳಿಸ್ತಾರೆ. ನನಗೆ ಓದ್ ಒಂದು ಸಲನೂ ಮಿಸ್ ಆಗೋದೇ ಇಲ್ಲ, ಯಾವಾಗಲೂ ಸಿಗುತ್ತೆ. ಅಲ್ಲಿ ಕಾಯಿನ್ ತೋರಿಸ್ತಾ ಇಲ್ವಾ ವಿಡಿಯೋದಲ್ಲಿ, ಅದೇ ಕಾಯಿನ್ ನನಗೆ ಸಿಕ್ಕಿದ್ದು. ಇದು ಫಸ್ಟೇ ವಿಡಿಯೋನ ಆ್ಯಡ್ ಮಾಡಬೇಕಿತ್ತು ನಾನು. ಇದೇನು ವಿಡಿಯೋ ಅಂತ ಹೇಳಿದ್ರೆ, ಮೊದಲು ಸ್ಟಾರ್ಟಿಂಗೇ ಗಣಪತಿಗೆ ಯಾವಾಗಲೂ ಪೂಜೆ, ಮೊದಲನೇ ಪೂಜೆ ಗಣಪತಿಗೇನೆ ಅಲ್ವಾ, ಮೊದಲನೇ ಪೂಜೆ ಇಲ್ಲಿ ಗಣಪತಿಗೇನೆ ಆಗಿರೋದು. ಇಲ್ಲಿ ಮಾಡ್ಕೊಂಡು ಹೋಗಿದ್ವಿ, ಆದರೆ ವೀಡಿಯೋ ಮಾಡ್ಕೊಂಡಿಲ್ಲ. ರಶ್ ಇತ್ತು, ತುಂಬ ರಶ್ ಇತ್ತು, ಅದಕ್ಕೆ ಮಾಡ್ಕೊಂಡಿರಲಿಲ್ಲ. ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಟೈಮಲ್ಲಿ ರಶ್ ಇರಲಿಲ್ಲ ಇಲ್ಲಿ, ಅದಕ್ಕೆ ಆವಾಗ ವೀಡಿಯೋ ಮಾಡಿಕೊಂಡೆ. ಅದು ನಾವೇನು ಮಾಡಿದ್ವಿ ಅಂದರೆ ನೆಕ್ಸ್ಟು ಊಟಕ್ಕೆ ಅಂದ್ಬಿಟ್ಟು ಕ್ಯೂ ನಿಂತ್ಕೊಂಡ್ವಿ. ಮಧ್ಯಾಹ್ನದ ಊಟ ಸಿಗ್ಬೋದು ಅಂತ ಅಂದ್ಕೊಂಡ್ವಿ, ಆದರೆ ಮಧ್ಯಾಹ್ನದ ಊಟ ಸಿಗಲಿಲ್ಲ ನಮಗೆ. ನಾಷ್ಟನೇ ಕೊಡ್ತಿದ್ರು, ಖಾರ ಪೊಂಗಲ್ ಕೊಡ್ತಾಯಿದ್ರು. ನಾನು ಮಮ್ಮಿ ಅಲ್ಲಿ ಮಾತಾಡ್ತಾ ಕೂತಿದ್ವಿ. ಅಂದರೆ ಏನಂದರೆ ಅಲ್ಲಿ ಕ್ಯೂ ಕೂತಿದ್ದಲ್ವ, ತುಂಬ ಗಲಾಟೆ ಇತ್ತು, ಅದಕ್ಕೆ ಆ ವಿಡಿಯೋ ಹಾಕಿಲ್ಲ ನಾವು. ನಾವು ಬಾತ್ ಸಿಗ್ಬೋದು ಅಂತ ಅಂದ್ಕೊಂಡು ಏನು ಮಾಡಿದ್ವಿ, ವಡೆ ತೊಗೊಂಡಿದ್ವಿ. ಪುಣ್ಯ ಖಾರ ಪೊಂಗಲ್ ಸಿಕ್ತು ನಮಗೆ. ಖಾರ ಪೊಂಗಲ್ ಆದ್ರೇನು ನಂಚ್ಕೊಂಡ್ರಾಯ್ತು ಅಂದ್ಬಿಟ್ಟು ನಂಚ್ಕೊತಾ ಇದ್ವಿ. ತೀಟೆ ತಿನ್ಕೊಂಡು ನಾವೇನು ಮಾಡಿದ್ವಿ ಅಂದರೆ ನಾಗಮಲೆಗೆ ಹೋದ್ವಿ. ನಾಗಮಲೆಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ, ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹೊಸ ಫೋನಲ್ಲಿ ಮಾಡಿರೋದಲ್ವ, ಅದಕ್ಕೆ ಎಷ್ಟು ಕ್ಲಾರಿಟಿ ಆಗೈತೆ ವಿಡಿಯೋ. ನಿಮಗೆ ಏನು ಅನ್ನಿಸ್ತಿದೆ ಈ ವಿಡಿಯೋನ ನೋಡಿ, ಕ್ಲಾರಿಟಿ ಐತೆ ಅಂತ ಅನ್ನಿಸ್ತಿದೆನಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮಮ್ಮಿ ಆವಾಗಲೇ ಹೋಗೈತೆ ಒಳಗಡೆ, ನಾನು ವಿಡಿಯೋ ಮಾಡ್ಕೊತಾ ನಿಧಾನ ಮಾಡ್ಕೊಂಡು ಹೋಗ್ತಾ ಇದ್ದೆ. ಇದು ಸಾಲೂರು ಮಠ. ಸಾಲೂರು ಮಠದಲ್ಲಿ ಅಷ್ಟೇನು ರಶ್ ಇರಲಿಲ್ಲ. ದೇವಸ್ಥಾನದಲ್ಲಂತಲೂ ಮಹದೇಶ್ವರನ ದೇವಸ್ಥಾನದ ಹತ್ರ ಅಂತಲೂ ಹೆವಿ ರಶ್ಶು. ನಾವು ಈಚೆಗಡೆಯಿಂದನೇ ಕ್ಯೂ ಹೋದ್ವಿ. ಅಷ್ಟೊಂದು ಕ್ಯೂ ಇರೋದನ್ನ ನಾನಂತೂ ಯಾವಾಗಲೂ ನೋಡಿರಲಿಲ್ಲ. ನಾವು ಯಾವಾಗಲೂ ಫ್ರೀ ಟೈಮಲ್ಲೇ ಹೋಗೋ ಹೋಗ್ತಾ ಇದ್ದಿದ್ದರಿಂದ ದರ್ಶನಕ್ಕೆ ನಮಗೇನು ಕಷ್ಟ ಅಂತಲೇ ಅನ್ನಿಸ್ಲಿಲ್ಲ. ಆದರೆ ಈ ಸಲನೇ ಅಷ್ಟೊಂದು ಕ್ಯೂ, ಅಷ್ಟೊಂದು ರಶ್ಶು ನೋಡಿದ್ದು ನಾನು. ಯಾವಾಗಲೂ ಫ್ರೀಯಾಗಿ ಹೋಗಿ ಫ್ರೀಯಾಗಿ ಪೂಜೆ ಮಾಡಿಸ್ಕೊಂಡು ಬಂದುಬಿಡ್ತಾ ಇದ್ವಿ. ಓಕೆ, ಇಲ್ಲಿ ಮಾತ್ರ ಫುಲ್ ಫ್ರೀ ಇತ್ತು ನೋಡಿ. ಇದು ಎಂಟ್ರೆನ್ಸಲ್ಲಿ ದೇವಸ್ ಅಂದರೆ ಈ ಥರ ಗೊಂಬೆ ಥರ ದೇವಸ್ಥಾನ ಇಟ್ಟಿದ್ದಾರೆ. ಇಲ್ಲಿ ಕಾಯಿ ಪೂಜೆ ಮಾಡ್ಕೊಳ್ಳೋದು ಬಸವಪ್ಪನ ದೇವಸ್ಥಾನ. ಯಾರೂ ಇರಲಿಲ್ಲ, ಪುರೋಹಿತರು ಕೂಡ ಇರಲಿಲ್ಲ. ರಶ್ ಇಲ್ದೇ ಅಚ್ಚುಕಟ್ಟಾಗಿ ದೇವ್ರ ದರ್ಶನ ಆಯಿತುಪ್ಪ ನನಗಂತಲೂ. ಇಲ್ಲಿ ಯಾವಾಗಲೂ ರಶ್ ಇರ್ತಾಯಿತ್ತು, ಏನೋ ಈ ಸಲ ಮಾತ್ರ ಬಿಕ್ಕೋ ಅಂತ ಇತ್ತು. ಮತ್ತು ಇಲ್ಲಿ ಇಲ್ಲಿ ಅಂದರೆ ಇದು ರಾಗಿ ಬೀಸ್ತಾ ಇದ್ರಂತೆ ಆ ಕಲ್ಲದು, ಅದೇ ಕಲ್ಲು. ಮತ್ತು ಇದು ಇದ್ರ ಕೆಳಗಡೆನೇ ದೇವರು ಕೂತ್ಕೊಂಡು ಕುತ್ಕೋತಾ ಇದ್ದದಂತೆ. ಅದಕ್ಕೆ ನಾವು ಆ ಮರನ ಜೋಪಾನವಾಗಿ ಗ್ಲಾಸಲ್ಲಿ ಇಟ್ಟು ಇಟ್ಟಿದ್ದಾರೆ. ಪೂಜೆ ಮಾಡಿಕೊಂಡು ಗೋಲ್ಕಕ್ಕೆ ದುಡ್ಡು ಹಾಕೋರು ಹಾಕಬಹುದು. ನೆಕ್ಸ್ಟು ಅಲ್ಲಿ ಯಾರೊಬ್ಬರು ಇರಲಿಲ್ಲ. ಅಲ್ಲೆಲ್ಲ ಕೈ ಇಟ್ಕೊಳ್ಳೋದಕ್ಕೂ ಕ್ಯೂ ನಿಂತಿರ್ತಿದ್ರು. ಅಷ್ಟು ಫ್ರೀ ಇತ್ತು ಈ ಸಲ. ವೀಡಿಯೋ ಮಾಡ್ಕೊಳ್ಳಿ ಅಂತಲೇ ಹಂಗಿತ್ತಂತ ಕಾಣುತ್ತೆ. ಮತ್ತು ನಾವು ಅಲ್ಲೇ ತಿಂಡಿ ತಿನ್ಕೊಂಡು ಬಂದಿರೋದ್ರಿಂದ ಇಲ್ಲಿ ಬರೀ ರಾಗಿ ಅಂಬ್ಲಿ ಮಾತ್ರ ಬಿಡಿಸ್ಕೊಂಡು ಕುಡಿದ್ವಿ. ಖಾರ ಪೊಂಗಲ್ ತುಂಬ ಚೆನ್ನಾಗಿತ್ತು. ನಾವು ಖಾರ ಪೊಂಗಲೇ ತಿನ್ಕೊ ಬಂದಿರೋದ್ರಿಂದ ಇಲ್ಲಿ ಬಾತು ತಿನ್ನಲಿಲ್ಲ, ರಾಗಿ ಅಂಬ್ಲಿ ಮಾತ್ರ ಹಾಕಿಸ್ಕೊಂಡು ಕುಡಿದ್ವಿ. ಮತ್ತು ಇಲ್ಲೆಲ್ಲ ರೂಮ್ಸ್ಗಳು ಇವೆಲ್ಲ ರೂಮಲ್ಲಿ ಇರೋರು ಇರಬಹುದು. ಚೆನ್ನಾಗೈತೆ, ಚೆನ್ನಾಗಿ ಕಟ್ಟಿದ್ದಾರೆ ಇವಾಗ. ಮತ್ತು ಇದೇನಂತ ಹೇಳಿದ್ರೆ ಸಾಮೂಹಿಕ ಉಚಿತ ವಿವಾಹ ಐತೆ ಇಲ್ಲಿ. ಇದೇ ತಿಂಗಳು ಅಂದರೆ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಒಳಗಡೆ ನೀವು ಹೋಗಿ ಜಾತಿ ಪ್ರಮಾಣ ಪತ್ರ ಮತ್ತು ಇದು ವಯಸ್ಸು ಎಷ್ಟೈತೆ, ಆಧಾರ್ ಕಾರ್ಡ್ ಇದನ್ನ ತೊಗೊಂಡೋಗಿ ಕೊಟ್ಟರೆ ಅಲ್ಲಿ ದೇವಸ್ಥಾನಕ್ಕೆ ಅವರು ಮುಂದಿನ ತಿಂಗಳು ಇಪ್ಪತ್ತ ಒಂದು ಎಂಟು ಇಪ್ಪತ್ತ್ನಾಲ್ಕರಷ್ಟರಲ್ಲಿ ಮದುವೆ ಮಾಡಿಸ್ತಾರೆ. ನೀವೇನು ಮಾಡಬೇಕು ಅಂದರೆ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಒಳಗಡೆ ಅಷ್ಟು ನಿಮ್ಮ ಬಗ್ಗೆ ಮಾಹಿತಿ ಕೊಡಬೇಕು. ಮತ್ತು ಮದುವೆ ದಿನ ನಿಮಗೆ ಏನೇನು ಕೊಡ್ತಾರೆ ಅಂದರೆ ಚಿನ್ನದ ತಾಲಿ, ಹಾಗೆ ಬೆಳ್ಳಿ ಕಾಲುಂಗುರಗಳು, ಸೀರೆ, ವರನಿಗೆ ಶರ್ಟುಗಳನ್ನ ಮತ್ತು ಶರ್ಟು ಪಂಚೆನ ಫ್ರೀಯಾಗಿ ಕೊಡ್ತಾರೆ. ಹಾಗೆ ಸಾಮೂಹಿಕ ವಿವಾಹ ದೇವಸ್ಥಾನದಲ್ಲಿ ಮದುವೆ ಆಗೋ ಪುಣ್ಯ ಯಾರಿಗೆಲ್ಲ ಇದೆಯೋ ಗೊತ್ತಿಲ್ಲ ಅಲ್ವಾ. ಎಷ್ಟೇ ಜನ ಬಂದ್ರೂ ಕೂಡ ಅಲ್ಲಿ ವಿವಾಹಕ್ಕೆ ಅವ್ರದ್ದೇ ಸ್ವಂತ ಖರ್ಚಲ್ಲಿ ಆಕೆ ಮಾಡಿಕೊಡ್ತಾರಂತೆ. ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ ಇಪ್ಪತ್ತೆಂಟು ಇಪ್ಪತ್ತ ಐದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮ್ಮ ಬಗ್ಗೆ ಮಾಹಿತಿಗಳನ್ನ ನೀವು ತೊಗೊಂಡೋಗಿ ಕೊಟ್ಟು ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಇಪ್ಪತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಮದುವೆ ಮಾಡಿಸ್ಕೊಡ್ತಾರೆ.
ಬಂದು ನಾಲ್ಕು ಗಂಟೆ ನಾಲ್ಕು ಗಂಟೆಗೆ ಜಸ್ಟ್ ಇವಾಗ ತಾನೇ ಮನೆಗೆ ಬಂದ್ವಿ. ಮನೆಗೆ ಬಂದು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿದ್ರಿ, thank you so much. ಎಲ್ಲರೂ ಮಿಸ್ ಮಾಡ್ದೇ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.